ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತಲೇ ಎಲ್ಲರ ಕುತೂಹಲ ರಾಮಲಲ್ಲನ ಆಭರಣಗಳತ್ತ ತಿರುಗಿದೆ. ಒಂದೊಂದು ಆಭರಣವೂ ಒಂದೊಂದು ಮುತ್ತು. ಆ ಆಭರಣಗಳಲ್ಲಿ ಚಿನ್ನ, ವಜ್ರ, ಮುತ್ತು ಹಾಗೂ ಭಕ್ತಿಗಳು ಬೆರೆತಿವೆ. ಒಂದೊಂದು ಆಭರಣವನ್ನು ನೋಡ್ತಾ ಹೋಗೋಣ ಇವತ್ತಿನ speciallu YouTube ಚಾನೆಲ್ನಲ್ಲಿ. ರಾಮಲಲ್ಲನ ಅದ್ಭುತ ವಿಗ್ರಹ ಕೆತ್ತಿದ್ದು ಅರುಣ್ ಯೋಗಿರಾಜ್. ಇವರು ಸೃಷ್ಟಿಸಿದ ರಾಮಲಲ್ಲನ ವಿಗ್ರಹದಲ್ಲಿಯೇ ಕಿರೀಟ ಅಂದ್ರೆ ಮುಕುಟ, ಕುಂಡಲಿ, ಕುತ್ತಿಗೆಯಲ್ಲಿರೋ ಸರ, ಕೌಸ್ತುಭಮಣಿ, ವೈಜಯಂತಿ ಮಾಲೆ ಅಂದ್ರೆ ವಿಜಯಮಾಲೆ, ಕಂಚಿ, ಭುಜಬಂಧ, ಬಳೆ, ಉಂಗುರ, ಕಾಲುಗೆಜ್ಜೆ, ಬಿಲ್ಲು, ಬಾಣಗಳಿವೆ. ಮೊದಲಿಗೆ ರಾಮಲಲ್ಲನ ತಲೆ ಅಂದ್ರೆ ಮುಕುಟದಿಂದಲೇ ಆರಂಭಿಸೋಣ. ಈ ಮುಕುಟ ಇದೆಯಲ್ಲ, ಇದು ಒಂದು ಕೆಜಿ ಏಳ್ನೂರು ಗ್ರಾಂ ಇದೆ. ಇದರಲ್ಲಿ ಚಿನ್ನ ಇರೋದು ಅರ್ಧ ಕೆಜಿಯಷ್ಟು. ಉಳಿದದ್ದೆಲ್ಲ ಬೆಲೆ ಬಾಳುವ ಮುತ್ತು, ಹವಳ, ವಜ್ರಗಳು. ಹಣೆಯ ಮೇಲೆ ತಿಲಕವಿದೆಯಲ್ಲ, ಆ ತಿಲಕವು ಹದಿನಾರು ಗ್ರಾಂ ತೂಕದ ಚಿನ್ನದ್ದು. ಅದರಲ್ಲಿ ಮೂರು ಕ್ಯಾರೆಟ್ ವಜ್ರವೂ ಇದೆ. ಸಣ್ಣ ಸಣ್ಣ ವಜ್ರದ ಹರಳುಗಳ ಜೊತೆ ಬರ್ಮಾ ರೂಬಿಗಳಿವೆ. ಇನ್ನು ಕೊರಳಿಗೆ ಹಾಕಿರೋ ಹಾರ ಅಂದ್ರೆ ನೆಕ್ಲೆಸ್ ಐನೂರು ಗ್ರಾಂ ತೂಕ ಇದೆ. ಆ ನೆಕ್ಲೆಸ್ನಲ್ಲಿ ಸೂರ್ಯ ವಂಶದ ಚಿಹ್ನೆಯ ಗುರುತು ಇದೆ. ಇನ್ನು ಕೊರಳಿನ ಸರದ ಕೆಳಗೆ ಇರೋ ಆಭರಣದ ಹೆಸರು ಪಂಚ್ಲಾತ್. ಇದರಲ್ಲಿ ದಂಡಕಾರಣ್ಯದಲ್ಲಿ ಮಾತ್ರವೇ ದೊರಕುವ ಅಪರೂಪದ ಹಸಿರು ಮಣಿಗಳಿವೆ. ಇನ್ನು ವೈಜಯಂತಿ ಮಾಲೆ ಅಥವಾ ವಿಜಯಮಾಲೆ, ಇದೇ ಎರಡು ಕೆಜಿ ತೂಕ ಇದೆ. ರಾಮಲಲ್ಲಗೆ ತೊಡಿಸಿರುವ ಅತಿ ದೊಡ್ಡ ಆಭರಣ ಇದು. ಈ ವೈಜಯಂತಿ ಮಾಲೆಯಲ್ಲಿ ಚಕ್ರ, ಪದ್ಮಪುಷ್ಪ, ಶಂಖ ಮತ್ತು ಮಂಗಳ ಕಲಶಗಳ ಚಿತ್ರವಿದೆ. ಕಮಲ, ಚಂಪಾ, ಪಾರಿಜಾತ, ಕುಂಡ ಮತ್ತು ತುಳಸಿಗಳಿಂದ ಅಲಂಕರಿಸಲ್ಪಟ್ಟಿರುವ ವಿಜಯಮಾಲೆ ರಾಮಲಲ್ಲಾನ ಪಾದವನ್ನು ಮುಟ್ಟುತ್ತದೆ. ಕಮರ್ ಅಥವಾ ಬಜುಬಂಧ ಅಂದರೆ ಸೊಂಟದ ಪಟ್ಟಿ ಮತ್ತು ಭುಜಪಟ್ಟಿ. ಶ್ರೀರಾಮನ ಸಾಮ್ರಾಜ್ಯದ ಸಂಕೇತವಾಗಿರೋ ಈ ಭುಜ ಮತ್ತು ಸೊಂಟದ ಪಟ್ಟಿಯು ಚಿನ್ನ, ವಜ್ರ, ಮುತ್ತುಗಳ ಸಂಗಮವಾಗಿದೆ. ಕಂಗನ್ ಅಂದ್ರೆ ಬಳೆಗಳು. ಸುಮಾರು ಎಂಟುನೂರ ಐವತ್ತು ಗ್ರಾಂ ತೂಕದ ಈ ಬಳೆಗಳಲ್ಲಿ ನೂರು ಕ್ಯಾರೆಟ್ಸ್ ವಜ್ರ, ಮುನ್ನೂರ ಇಪ್ಪತ್ತು ಕ್ಯಾರೆಟ್ಸ್ ರೂಬಿಗಳನ್ನು ಬಳಸಲಾಗಿದೆ. ಜೊತೆಗೆ ಮುದ್ರಕಗಳೂ ಇವೆ. ಇನ್ನು ತೋಳು ಬಂದಿಗಳಿವೆ. ಇವುಗಳ ತೂಕ ಸುಮಾರು ಐನೂರ ಅರವತ್ತು ಗ್ರಾಂ ಇದೆ. ಸಂಪೂರ್ಣ ಬಂಗಾರದ್ದು. ಕಾಲಿನಲ್ಲೂ ಪಕ್ಕಡ ಅನ್ನೋ ಆಭರಣ ಇದೆ. ಇದು ವಿಶೇಷ ಕುಸರಿ ಕಲೆಗಳಿಂದ ಮಾಡಲಾಗಿದ್ದು, ಇದರಲ್ಲಿಯೂ ಚಿನ್ನ, ವಜ್ರದ ಆಭರಣಗಳಿವೆ. ಬಲಗೈನಲ್ಲಿ ವಜ್ರ ಮತ್ತು ಎಮೆರಾಲ್ಡ್ ಉಂಗುರ ಇದ್ದು, ಇದು ಸುಮಾರು ಇಪ್ಪತ್ತಾರು ಗ್ರಾಂ ತೂಕ ಇದೆ.
ಬಿಲ್ಲು ಬಾಣಗಳು ಸಂಪೂರ್ಣ ಬಂಗಾರದ್ದಾಗಿದ್ದು ಸುಮಾರು ಒಂದು ಕೆಜಿ ತೂಕ ಇದೆ. ಸಂಪೂರ್ಣ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದಲ್ಲಿ ಮಾಡಲಾಗಿದೆ. ಬಿಲ್ಲಿನಲ್ಲಿ ವಜ್ರ, ರೂಬಿ, ಮುತ್ತು, ರತ್ನ ಹವಳಗಳ ಆಭರಣ ಇದೆ. ಆದರೆ ಬಾಣದಲ್ಲಿ ಕೇವಲ ಬಂಗಾರವಿದೆ. ರಾಮಲಲ್ಲನಿಗೆ ಒಂದು ಚಿನ್ನದ ಕೊಡೆಯೂ ಇದೆ. ಇನ್ನು ಬೆಳ್ಳಿಯ ರೂಪದಲ್ಲಿ ಕುದುರೆ, ಒಂಟೆ, ಆನೆ, ಆಡುವ ಗೊಂಬೆಗಳು, ಲಟ್ಟು ಇವೆ. ಇವೆಲ್ಲವೂ ಬೆಳ್ಳಿಯ ವಸ್ತುಗಳು. ರಾಮಲಲ್ಲ ಅಂದ್ರೆ ಬಾಲರಾಮನ ಆಟಕ್ಕಾಗಿ. ಇನ್ನು ತಿಲಕ ಇದೆಯಲ್ಲ, ಈ ತಿಲಕದ ಮೇಲೆ ಸೂರ್ಯನ ಮುಂಜಾನೆಯ ಮೊದಲ ಕಿರಣಗಳು ಬೀಳ್ತವೆ. ಅಲ್ಲಿಗೆ ಸುಪ್ರಭಾತ ಹೇಳದೆಯೇ ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ಧತೆ ಅಂತ ಸೂರ್ಯನೇ ಹೇಳ್ತಾನೆ. ಎಷ್ಟೆಂದರೂ ಶ್ರೀರಾಮ ಸೂರ್ಯ ವಂಶದ ಕುಲತಿಲಕ. ರಾಮನಿಗೆ ಉಡಿಸಿರುವ ಧೋತಿಯಲ್ಲೂ ಚಿನ್ನವಿದೆ. ಅರಿಶಿನ ಬಣ್ಣದ ಧೋತಿ ಮತ್ತು ಪಟಕಗಳನ್ನು ತೊಡಿಸಲಾಗಿದೆ. ಪಟಕ ಅಂದ್ರೆ ಅಂಗವಸ್ತ್ರ ಅಂತ. ಅಷ್ಟೂ ಬಟ್ಟೆಗಳಲ್ಲಿ ಚಿನ್ನದ ಝರಿಗಳಿವೆ. ಚಿನ್ನದ ದಾರದಲ್ಲೇ ಮಾಡಲಾಗಿದೆ. ಆ ಬಟ್ಟೆಯಲ್ಲಿ ಪದ್ಮ, ಶಂಖ, ಚಕ್ರ ಮತ್ತು ಮಯೂರ ಅಂದ್ರೆ ನವಿಲು, ನಮ್ಮ ರಾಷ್ಟ್ರ ಪಕ್ಷಿಯ ಕಸೂತಿ ಇದೆ. ರಾಮಲಲ್ಲನ ಪೀಠ ಅಂದ್ರೆ ವಿಗ್ರಹದ ಕೆಳಗೆ ಇರುವ ಪೀಠಕ್ಕೆ ಸಂಪೂರ್ಣವಾಗಿ ಚಿನ್ನದ ಲೇಪಿತ ಹೊದಿಕೆ ಇದೆ. ಹಲವು ವರ್ಷಗಳಿಂದ ಪುಟ್ಟ ಟೆಂಟಿನಲ್ಲಿಯೇ ಭಕ್ತರಿಂದ ಪೂಜಿಸಲ್ಪಡುತ್ತಿದ್ದ ರಾಮಲಲ್ಲ ಕೂಡ ಈ ವಿಗ್ರಹದ ಕೆಳಗೆ ಪ್ರತಿಷ್ಠಾಪನೆಗೊಂಡಿದ್ದಾನೆ.